ನೋಡಿ, ನಮ್ಮಲ್ಲಿ ಯಾವ ಖರೀದಿನೂ ನಡೆಯೋದಿಲ್ಲ. ಖರೀದಿ ಮಾಡೋರು ಯಾರು? ಖರೀದಿ ಮಾಡಿದ್ದವ್ರು ಯಾರು? ಬೊಂಬಾಯಿ ಕರ್ಕೊಂಡೋಗಿ ಖರೀದಿ ಮಾಡ್ಕೊಂಡು ತಗೊಂಬಂದವ್ರು ಯಾರು? ಅದರಿಂದ ನಮ್ಮಲ್ಲಿ ಯಾವುದೂ ಇಲ್ಲ. ಒಂದು ವೇಳೆ ಆ ರೀತಿ ಏನಾದ್ರು ಇದ್ರೆ ನಮ್ಮ ಹೈಕಮಾಂಡ್ನವರು ಗಮನಿಸ್ತಾರೆ.
ಸರ್, ಬಾಗಲಕೋಟೆಗೆ ಶ್ರೀಕಾಂತ್ ಶೆಟ್ಟಿ ಅನ್ನೋ ಒಬ್ಬ ಹಿಂದೂ ಯುವಕ ಪ್ರಚಾರಕರನ್ನ ನಿರ್ಬಂಧ ಹೇರಿದ್ದಾರೆ, ಅವರಿಗೆ ಬಾಗಲಕೋಟೆಗೆ ಬರಬಾರ್ದು ಅಂತೇಳಿ. ಅದೇ ರೀತಿ ಇನ್ನ ಎಲ್ಲಾ ಈ ಹಿಂದೂ ಧರ್ಮ ಕಾರ್ಯಕ್ರಮದೊಳಗೆ ಅಂತವ್ರಿಗೆ ಏನು ಅಲೌ ಕೊಡ್ತಿರೋ ಮತ್ತೆ?
ನೋಡಿ, ಕಾನೂನು, ಈ ದೇಶದಲ್ಲಿರ್ತಕ್ಕಂಥ ಕಾನೂನು ತಿಮ್ಮಾಪುರ್ಗೂ ಒಂದೇ, ಪರಮೇಶ್ವರ್ಗೂ ಒಂದೇ, ನಿಮಗೂ ಒಂದೇ. ನೀವು ಸನ್ ಗ್ಲಾಸ್ ಹಾಕೊಂಡಿದ್ದೀರಾ ಅಂತ ನಿಮಗೆ ಬೇರೆ ಕಾನೂನಿಲ್ಲ. ನಾನು ಇಂಥ ಗ್ಲಾಸ್ ಹಾಕೊಂಡಿದ್ದೀನಿ ಅಂತ ನನಗೇನು ಬೇರೆ ಕಾನೂನಿಲ್ಲ. ಆದ್ರಿಂದ ಆ ಕಾನೂನಿನ ಚೌಕಟ್ಟಿನಲ್ಲಿ ಅವರಿದ್ರೆ ಯಾವ ತೊಂದರೆನೂ ಇಲ್ಲ. ಅವರು ಕಾನೂನು ಮೀರಿ ಹೋದಾಗ ಇಂಥದ್ದೆಲ್ಲ ಘಟನೆ ಆಗುತ್ತೆ. ಅದು ನಮ್ಮ ಇಲಾಖೆಯವರು ಗಮನಿಸ್ತಾರೆ, ಎಫ್ ಐ ಆರ್ ಮಾಡ್ತಾರೆ, ಅವರಿಗೆ ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ.
ಈಗಾಗಲೇ
ಅದು ಡೀಟೇಲ್ಸ್ ಡೀಟೇಲ್ಸ್ ಅವ್ರು ಏನ್ ಮಾಡಿದ್ರು ಅಂತ ನಂಗೆ ಗೊತ್ತಿಲ್ಲ.
ಈಗಾಗಲೇ ಗಣೇಶ್ ಸರ್ಕಾರದ ಉಚಿತ.